ಹಳೆಯ ಸಿಸ್ಟಮ್ ಹಂಗೆ ಡಿ ಡಿ ಕಟ್ಟುವ ಇದು ಇಲ್ಲ.
ನಾವೇ ಆನ್ಲೈನ್ ಮೂಲಕ ಸೌರಮಿತ್ರ ವೆಬ್ಸೈಟ್ನಲ್ಲಿ ಕಟ್ಟಬಹುದು. ಎಲ್ಲ ಜಿ ಪಿ ಎಸ್ ಮುಗಿಸಿರ್ತಕ್ಕಂಥವ್ರು ಆನ್ಲೈನ್ ಪೇಮೆಂಟನ್ನು ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಅದು ಹೇಗಂತ ಅಂದರೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ವಿವರಿಸ್ತೀನಿ, ಎಲ್ಲವನ್ನು ನೋಡಿ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಯಾವ್ದಾದ್ರು ಒಂದು ಬ್ರೌಸರನ್ನು ಓಪನ್ ಮಾಡಿ. ನಾನು ಈ ಕ್ರೋಮನ್ನು ಓಪನ್ ಮಾಡಿದ್ದೀನಿ. ಇದರಲ್ಲಿ ಸೌರಮಿತ್ರ ಡಾಟ್ ಕಾಮ್ ಅಂತೇಳಿ ಟೈಪ್ ಮಾಡಿ. ನಂತರ ಅಲ್ಲಿ ಪೇ ಫಾರ್ಮರ್ ಶೇರ್ ಎನ್ನುವ ಗ್ರೀನ್ ಮಾರ್ಕ್ ಇರುವ ಒಂದು ಆಪ್ಷನ್ ಓಪನ್ ಆಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ನಂತರ application number or mobile number ಏನು ರಿಜಿಸ್ಟರ್ ಆಗಿದ್ರೆ ಆ ಮೊಬೈಲ್ ನಂಬರ್ನ ಹಾಕಿ ಲಾಗಿನ್ ಆಗಿ ಒ ಟಿ ಪಿ ಮೂಲಕ ನಾಲ್ಕು ಡಿಜಿಟ್ ಒ ಟಿ ಪಿ ಬರುತ್ತೆ. ನಂತರ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕೊಟ್ಟಿರ್ತಕ್ಕಂತಹ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಇದಾದ ನಂತರ proceed to pay farmer share ಅಂತಕ್ಕಂತಹ ಆಪ್ಷನ್ ಕಾಣುತ್ತೆ, ಅದನ್ನು ಓಕೆ ಮಾಡಿ. ನಂತರ ಇನ್ನೊಂದು ಪುಟ ತೆರೆದುಕೊಳ್ಳುತ್ತೆ. ಇದರಲ್ಲಿ ನೀವು ಯಾವುದರ ಮೂಲಕ ಪೇಮೆಂಟನ್ನು ಮಾಡ್ತೀರಿ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಅಂದರೆ U P I, credit card, debit card, net banking, D ಡಿನೂ ಕಟ್ಟಲಿಕ್ಕೆ ಅವಕಾಶ ಐತೆ. ಯಾವುದು ಅನ್ನೋದನ್ನು ಸರಿಯಾಗಿ ಸೆಲೆಕ್ಟ್ ಮಾಡಿ. ಆದಷ್ಟು ಯಾವುದಾದ್ರೂ ಫೋನ್ಪೇ, ಗೂಗಲ್ ಪೇ ಅಥವಾ ಇತರ ಯು ಪಿ ಐಯಲ್ಲಿ ಕಟ್ಟಿ, ಅಥವಾ ಡೆಬಿಟ್ ಕಾರ್ಡಲ್ಲಿ ಕಟ್ಟಿ, ಅಥವಾ ನೆಟ್ ಬ್ಯಾಂಕಿಂಗಲ್ಲಿ ಕಟ್ಟಿ. ಯಾವುದೇ ಕಾರಣಕ್ಕೂ ಡಿ ಡಿ ಪ್ರೋಸೆಸ್ಗೆ ಹೋಗಬೇಡಿ, ಅದು ತುಂಬ ಲಾಂಗ್ ಹಿಡಿಯುತ್ತೆ, ಜೊತೆಗೆ ತುಂಬ ರಿಸ್ಕ್ ಆಗುತ್ತೆ. ಕಟ್ಟಬಹುದಾ ಅಂತ ಭಯದಲ್ಲಿ ಕೇಳ್ತಾ ಇದ್ರಿ, ಕಟ್ಟಬಹುದು. ಯಾಕೆಂದರೆ ಇದು ನಾವು ಕೆ ಆರ್ ಡಿ ಎಲ್ ಅವರಿಗೆ ಕಟ್ತಾ ಇರೋದು, ವೆಂಡರ್ಗೆ ಕಟ್ತಾ ಇಲ್ಲ. ಹಾಗಾಗಿ ನಾವು ಧೈರ್ಯವಾಗಿ ಕಟ್ಟಬಹುದು. ಪ್ರೊಸೀಡ್ ಟು ಪೇ ಕೊಟ್ಟು ನಮ್ಮ ಏನು ಪಿನ್ನು ಎಲ್ಲವನ್ನು ಹಾಕಿದ್ರೆ ಆ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಆದ ನಂತರ ಈ ರೀತಿಯಾದಂಥ ಒಂದು ಪೇಮೆಂಟ್ ಸಕ್ಸಸ್ಫುಲ್ ರೆಸಿಪ್ಟ್ ಓಪನ್ ಆಗುತ್ತೆ. ಇದನ್ನು ಪಿ ಡಿ ಎಫ್ ಆಗಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇಷ್ಟಕ್ಕೆ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮುಗಿಯುತ್ತೆ. ಮುಂದಿನ ಪ್ರೋಸೆಸ್ಗೆ ಕೆ ಆರ್ ಡಿ ಎಲ್ ಅವರಿಗೆ ಇದು ತೆರಳುತ್ತೆ.
ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೇನೇ ಡೌಟ್ ಇದ್ದರೂ ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಧನ್ಯವಾದ.